ಎಲ್ರಿಗೂ ನಮಸ್ಕಾರ. ಇವತ್ತು ಒಳ್ಳೆಯ ವಿಶೇಷವಾದಂಥ ದಿನ ನಮ್ಮ ಬ್ರಾಹ್ಮಣಿ ಎಂಪೆರರ್ ಶಾಲೆದು. ಇದು ನಾಲ್ಕನೇ ವರ್ಷದ ಸೈನ್ಸ್ ಎಕ್ಸ್ಪೋ. ಮಕ್ಕಳ ಪ್ರತಿಭೆಯನ್ನು ಗುರುತಿಸುವಂಥ ಒಳ್ಳೆಯ ಕಾರ್ಯಕ್ರಮ. ಇಲ್ಲಿ ಸುಮಾರು 600 ಮಕ್ಕಳಿದ್ದಾರೆ. 600 ಮಕ್ಕಳಲ್ಲಿ ಸುಮಾರು 90%ರಿಂದ ಒಂದು 500ರಿಂದ 550 ಮಾಡಲ್ಸ್ನ ಮಾಡ್ಕೊಂಬಂದಿದ್ದಾರೆ. ಇದರ ಎಲ್ಲ ಪೋಷಕರು ಒಳ್ಳೆ ಸಹಕಾರ ಮಾಡ್ತಿದ್ದಾರೆ. ಪ್ಲಸ್ ಮಕ್ಕಳು ಕೂಡ ಅಷ್ಟೇ ಆಕ್ಟಿವ್ ಆಗಿದ್ದಾರೆ. ಒಬ್ಬರ ಮೇಲೆ ಒಬ್ಬರು ಕಾಂಪಿಟೇಷನ್ ಆಗಿ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ನ, ಒಳ್ಳೆ ಒಳ್ಳೆ ಮಾಡಲ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ಎಕ್ಸ್ಪ್ಲನೇಷನ್ಸ್ ಕೊಡ್ತಿದ್ದಾರೆ. ಇದರಿಂದ ಮಕ್ಕಳಿಗೆ ಮುಂದೆ ಏನು ಸ್ಕಿಲ್ಸ್ ಅನ್ನೋದೇನಿರುತ್ತೆ, ಶಿಕ್ಷಣದ ಜೊತೆಗೆ ಸ್ಕಿಲ್ಸ್ ಬೇಕಾಗಿರುತ್ತೆ. ವಿತೌಟ್ ಸ್ಕಿಲ್ಸು ಮಕ್ಕಳಿಗೆ ಬರೀ ಸರ್ಟಿಫಿಕೇಟಿಂದ ಏನು ಯೂಸ್ ಆಗಲ್ಲ ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ಕೂಡ ಇಂಥ ಕಾರ್ಯಕ್ರಮಗಳನ್ನು ಸುಮಾರು ವರ್ಷಕ್ಕೊಂದು ನಾಲ್ಕೈದು ಕಾರ್ಯಕ್ರಮನ ಮಾಡ್ತೀವಿ. ಮಕ್ಕಳಿಗೆ ಸ್ಕಿಲ್ ವಿಚಾರವಾಗಿ ಅಥವಾ ಜನರಲ್ ನಾಲೆಡ್ಜ್ ವಿಚಾರವಾಗಿ ಅಥವಾ ಸ್ಟೇಜ್ ಫಿಯರ್ ಹೋಗ್ತಕ್ಕಂಥ ವಿಚಾರವಾಗಿ, ಮಕ್ಕಳ ಮುಂದೆ ಯಾವ ಥರ ನಾವು ಸಮಾಜದಲ್ಲಿ ಈಗಿಂದಾನು ಸ್ಟೇಜ್ ಫಿಯರ್ ತಗೊಂಡು ಈಗಿಂದಾನು 10 ಜನದಲ್ಲಿ ಯಾವ ಥರ ನಾವು ಬಿಹೇವ್ ಮಾಡಬೇಕು, ಯಾವ ಥರ ನಾವು ಸ್ಟೇಜ್ನ ಯೂಸ್ ಮಾಡ್ಕೋಬೇಕು, ಯಾವ ಥರ ಸಮಾಜದಲ್ಲಿ ನಾವು ಬದುಕಬೇಕು ಅನ್ನೋ ವಿಚಾರವಾಗಿ ಎಲ್ಲ ಕೂಡ ಇಲ್ಲಿಂದನೇ ನಾವು ಕಲಿಸ್ತಾ ಇದ್ದೀವಿ. ಸಾಮಾಜಿಕವಾಗಿ ಮಕ್ಕಳು ಮುಂದಕ್ಕೆ ಯಾವ ಥರ ನಡ್ಕೋಬೇಕಾಗತ್ತೆ, ಯಾವ ಥರ ಒಳ್ಳೆ, ಈಗ ಮುಂದೆ ಮೊದಲು ಹೇಳ್ತಿದ್ರು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಇಂದಿನ ಮಕ್ಕಳೇ ಮುಂದಿನ ಆಡಳಿತಗಾರರು, ಈ ದೇಶವನ್ನು ಆಳ್ತಕ್ಕಂಥ, ಈ ದೇಶವನ್ನು ಶಾಸಿಸ್ತಕ್ಕಂಥ ಮಕ್ಕಳಾಗಬೇಕು. ಅದು ಸ್ಪೆಷಲಿ ನಮ್ಮ ಬ್ರಾಹ್ಮಣಿ ಎಂಪೆರರ್ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಕೂಡ ನಾಳೆ ಯಾವುದೋ ಒಂದು ಎಂಟ್ರೆನ್ಸ್ ಎಕ್ಸಾಮ್ಗೆ ಹೋದ್ರೆ ಇಲ್ಲಿ ಕಲಿಸಿರ್ತಕ್ಕಂಥದ್ದು ವಿಚಾರಗಳೇ ಮ್ಯಾಕ್ಸಿಮಮ್ ಬರಬೇಕು. ಯಾವುದೇ ಫ್ಯೂಚರ್ ಎಜುಕೇಷನ್ಗಾದರೂ ಹೋಗಲಿ, ಅಥವಾ ಜಾಬ್ಗಾದರೂ ಹೋಗಲಿ, ಅಥವಾ ಸಿಇಟಿಗಾಗಲಿ, ನೀಟ್ ಹೋಗಲಿ, ಕೆಸೆಟ್ ಯಾವ ಎಕ್ಸಾಮ್ಗೆ ಹೋದರೂ ಕೂಡ ಇಲ್ಲಿ ಮ್ಯಾಕ್ಸಿಮಮ್ ಇಲ್ಲೇ ಬೇಸಿಕ್ಸಿಂದನೇ ಕಲ್ತಿರ್ಬೇಕು. ಆ ಥರ ಒಂದು ಜನರಲ್ ನಾಲೆಜ್ನ, ಆ ಥರ ಸ್ಕಿಲ್ಸ್ನ ಇಲ್ಲಿಂದನೇ ನಾವು ಕಲಿಸ್ತಾ ಇದ್ದೀವಿ. ಯಾಕಂದರೆ ನಾವು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಶಾಲೆಯನ್ನು ಮಾಡಬೇಕು ಅಂತ ನಾವು ಯಾವತ್ತು ಅಂದ್ಕೊಂಡ್ವೋ ಆವತ್ತಿಂದ ನಮಗೊಂದು ಡ್ರೀಮ್ ಇತ್ತು. ಇಲ್ಲಿನ ಮಕ್ಕಳು ಎಲ್ಲ ಏನು ನಮ್ಮ ಇಡೀ ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ವಿದ್ಯಾವಂತರಾಗಲಿ, ಚೆನ್ನಾಗಿರಲಿ. ಆದರೆ ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆನಲ್ಲಿ ನಾವೇ ಒಂದು ಸ್ಟ್ಯಾಂಡ್, ಇದು ಒಂದು 10 ಏನು ರೆಫರೆನ್ಸ್ ಇದು ಕಟ್ ಮಾಡಪ್ಪ. ಏನೊಂದು 10 ಸ್ಕೂಲು ಟಾಪ್ 10 ಅಂತ ನಾವು ಅಂದ್ಕೊಂತೀವೋ, ಅಥವಾ ಜಿಲ್ಲಾ ಮಟ್ಟದಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಏನೋ ಒಂದು ಟಾಪ್ 10 ಸ್ಕೂಲ್ ಅಂತ ಅಂದ್ಕೊಂತೀವೋ, ಆ ಮಟ್ಟದಲ್ಲಿ ನಾವು ಟಾಪ್ 1ಅಲ್ಲೋ ಟಾಪ್ 2ನಲ್ಲೋ ನಾವಿರಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ಮಕ್ಕಳು ಅದೇ ರೀತಿಯಲ್ಲಿ ಟಾಪ್ 10ನಲ್ಲೇ ನಮ್ಮ ಮಕ್ಕಳು ಟಾಪ್ 10 ಒಳಗಡೆನೆ ಪ್ರತಿಯೊಂದು ಎಕ್ಸಾಮಲ್ಲಿ ಯಾವ ಎಕ್ಸಾಮ್ ಫೇಸ್ ಮಾಡಿದ್ರು ಕೂಡ ಟಾಪ್ 10ನಲ್ಲೇ ನಮ್ಮ ಮಕ್ಕಳು ಇರಬೇಕು ಅನ್ನೋ ಉದ್ದೇಶದಲ್ಲಿ ಈಗಿಂದಾನೇ ಪ್ರತಿಯೊಂದು ಕಲಿಕೆ ಜೊತೆಗೆ ಒಳ್ಳೆ ಸ್ಕಿಲ್ಸ್ನ, ಒಳ್ಳೆ ಜನರಲ್ ನಾಲೆಡ್ಜ್ನ ಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲ ಒಳ್ಳೆ ಅಕಾಮಿಡೇಷನ್ ಮಾಡಿಕೊಟ್ಟಿದ್ದೀವಿ. ಒಳ್ಳೆ ಬಸ್ ಫೆಸಿಲಿಟೀಸ್ ಇದೆ. ಆಲ್ಮೋಸ್ಟ್ ಅಲ್ಲೆಲ್ಲ ಕೆಜಿಎಫ್ ಕಡೆಯಿಂದ ಮತ್ತು ಆಂಧ್ರ ಕಡೆಯಿಂದ ಟೀಚರ್ಸ್ನ ತರಿಸ್ಕೊಂಡಿದ್ದೀವಿ. ವೆಲ್ ಕ್ವಾಲಿಫೈಡ್ ಟೀಚರ್ಸು, ಪ್ಲಸ್ ನಮ್ಮೂರು ನಮ್ಮ ಲೋಕಲ್ ಟೀಚರ್ಸ್ನೂ ಇದ್ದಾರೆ. ಆಲ್ಮೋಸ್ಟ್ ಆಲ್ ನಾವೇನಂದರೆ ನಾವು ಸರ್ಟಿಫಿಕೇಟ್ಗೆ ನಾವು ಪ್ರಿಫರೆನ್ಸ್ ಕೊಡಲ್ಲ. ಅವರಲ್ಲಿರ್ತಕ್ಕಂಥ ಟೀಚರ್ಸಲ್ಲಿ ಕ್ವಾಲಿಫಿಕೇಷನ್ ಜೊತೆಗೆ ಎಲ್ಲ ಸಬ್ಜೆಕ್ಟ್ ವಿಚಾರವಾಗಿ, ವಿಷಯ ವಿಚಾರವಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಶಿಕ್ಷಕರನ್ನ ನಾವು ಅಪಾಯಿಂಟ್ ಮಾಡ್ಕೊತೀವಿ. ಹಾಗಾಗಿ ಇಲ್ಲಿ ಒಳ್ಳೆ ರಿಸಲ್ಟ್ ಇದೆ. ನನಗೆ ತಿಳಿದಂಗೆ ಎಲ್ಲ ಪೋಷಕರು ಕೂಡ, ಎಲ್ಲ ಮಕ್ಕಳು ಕೂಡ ಎಲ್ಲರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. 95 to 98% ಎಲ್ಲ ಮಕ್ಕಳು ಚೆನ್ನಾಗಿ ಓದ್ತಾರೆ. 1 or 2% ಯಾರಾದರೂ ಸ್ವಲ್ಪ ಬ್ಯಾಕ್ ಇರೋರು ಕೂಡ ಅವ್ರಿಗೆ ಸ್ಪೆಷಲ್ ಆಗಿ ನಾವು ಕಾನ್ಸಂಟ್ರೇಷನ್ ಮಾಡಿ ಆ ಶಿಕ್ಷಕರಿಗೆ ಅದು ಯಾವ ಥರ ಮಾರ್ಗ ಮಾಡಬೇಕು ಅಂತ ಮಾರ್ಗದರ್ಶನ ಮಾಡಿ ಶಿಕ್ಷಕರು ಕೂಡ ಆ ಥರ ಡೆವಲಪ್ ಮಾಡ್ತಾ ಇದ್ದಾರೆ. 100ಕ್ಕೆ 100% ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಮುಂದೆ ಒಳ್ಳೆ ಹೆಸರು ತಗೋಬೇಕು, ಒಳ್ಳೆ ಈ ದೇಶವನ್ನು ಆಳ್ವಿಕೆ ಮಾಡ್ತಕ್ಕಂಥ ಮಕ್ಕಳಾಗಬೇಕು. ಏನು ಈ ದೇಶ ನಮ್ಮ ಬ್ರಾಹ್ಮಣಿ ಶಾಲೆ ಮಕ್ಕಳನ್ನ ನೋಡಿ ಗೌರವಿಸ್ಬೇಕು ಅಂತ ಅನ್ನೋ ಉದ್ದೇಶದಲ್ಲಿ ನಾವಿಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆ ಶಿಕ್ಷಣ ಸಂಸ್ಥೆಯನ್ನು ಮಾಡಿರೋದಕ್ಕೆ ನಮ್ಗೆ ಸಂತೋಷ ಇದೆ.
ವಿಶೇಷವಾಗಿ ನಿಮ್ಮ ಶಾಲೆಯಲ್ಲಿ ಪೋಷಕರಿಗೆ ಒಂದು ಆಟ ಆಟದ ಅದು ಏನಿಲ್ಲ.
ಈಗ ಪೋಷಕರಿಗೆ ಅಂದರೆ ಪೋಷಕರಿಗೆ ಒಳ್ಳೆ ಶಿಕ್ಷಣ ಬೇಕು. ಒಳ್ಳೆ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಡಿಸಿಪ್ಲಿನ್ನ ಕಲಿಸ್ಬೇಕು, ಮೌಲ್ಯಗಳನ್ನು ಕಲಿಸ್ಬೇಕು. ಜೊತೆಗೆ ಮುಂದೆ ಈ ಮಕ್ಕಳು ಬರೀ ಇಲ್ಲಿ ಓದಿ ಇದು ಇಲ್ಲಿ ಇಲ್ಲಿ ಮರ್ತೋಗ್ದಿರಾ ಜೀವನದ ಪೂರ್ತಿ ಕೂಡ ಅವ್ರಿಗೆ ಏನು ಅವ್ರಿಗೆ ಬೇಸಿಕ್ಸ್ ಆಗ್ಬೋದು, ಜನರಲ್ ನಾಲೆಡ್ಜ್ ಆಗ್ಬೋದು, ಇಂಥ ಸ್ಕಿಲ್ಸ್ ಆಗ್ಬೋದು, ಯಾವುದೇ ನೆಕ್ಸ್ಟ್ ಯಾವುದೇ ಒಂದು ಶಿಕ್ಷಣಕ್ಕೆ ಹೋಗಲಿ ಅವರು, ಯಾವುದೇ ಒಂದು ಇಂಜಿನಿಯರಿಂಗ್ ಹೋಗಲಿ ಅಥವಾ ಮೆಡಿಕಲ್ಗೆ ಹೋಗಲಿ ಅಥವಾ ಯಾವುದೋ ಒಂದು ಸೈಂಟಿಸ್ಟ್ ಆಗ್ತೀನಿ ಅಂತ ಹೋಗಲಿ ಅಥವಾ ಒಂದು ಪ್ರೊಫೆಸರ್ ಆಗ್ತೀನಿ ಅಂತ ಹೋದ್ರು ಕೂಡ ಇಲ್ಲಿಂದನೇ ಕಲಿಬೇಕು ಅದನ್ನೆಲ್ಲ. ನಾವು ಆ ಪ್ರೊಫೆಷನಲ್ ಕೋರ್ಸ್ಗೆ ಹೋದಾಗ ಅದನ್ನು ಕಲಿಯೋ ಬದಲು ಇಲ್ಲಿಂದಾನೇ ಮಕ್ಕಳಿಗೆ ಆ ಸ್ಕಿಲ್ಸ್ನ ಕಲಿಸುವಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ವಿಶೇಷವಾಗಿ ನೀವು ಪೋಷಕರು ಕೂಡ ಇಲ್ಲಿ ಒಂದು ಸ್ಪರ್ಧೆ, ಆಟದ ಸ್ಪರ್ಧೆ ಮಾಡಿ ಅದು ಏನು?
ಹೌದೌದು, ನಾವು ಇಲ್ಲಿ ಮಕ್ಕಳಿಗೆ ಸ್ಪೋರ್ಟ್ಸ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಪೋಷಕರಿಗೂ ಸ್ಪೋರ್ಟ್ಸ್ನ ಕಂಡಕ್ಟ್ ಮಾಡ್ತೀವಿ, ಮತ್ತು ಶಾಲಾ ಪ್ರವಾಸಗಳನ್ನ ಕಂಡಕ್ಟ್ ಮಾಡ್ತೀವಿ. ಪ್ರತಿಯೊಂದು ನ್ಯಾಷನಲ್ ಫೆಸ್ಟಿವಲ್ ಏನು ಮಾಡ್ತೀವಿ ಅಂದರೆ, ಈಗ ಮಾಮೂಲಿ ನಾವು ಮಕ್ಕಳು ರಜಾ ಕೊಡೋದಿಲ್ಲ ಅವತ್ತು, ತಪ್ಪು ತಿಳ್ಕೊಬೇಡಿ, ಆ ಸರ್ಕಾರ ರಜಾ ಕೊಟ್ಟಿದೆ ಅವ್ರು ಗೌರವಾನ್ವಿತವಾಗಿ. ಆದರೆ ನಾವೇನು ಮಾಡ್ತೀವಿ, ಆ ಮಕ್ಕಳಿಗೆ ವಿಷಯ ಗೊತ್ತಾಗಬೇಕು, ನಾವು ಲೈವಲ್ಲಿ ಆ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಪ್ರತಿಯೊಂದು ನ್ಯಾಷನಲ್ ಪ್ರೋಗ್ರಾಮ್ಸ್ನ, ನ್ಯಾಷನಲ್ ಫಂಕ್ಷನ್ಸ್ನ ನಾವು ಲೈವಲ್ಲಿ ಮಾಡಿ ಮಕ್ಕಳ ಮುಂದೆ ಪ್ರತಿಯೊಂದು ಕಾರ್ಯಕ್ರಮನ ಮಾಡಿ ಮಕ್ಕಳಿಗೆ ಅರ್ಥ ಆಗೋ ಥರ, ಆ ಕಾರ್ಯಕ್ರಮದ ವಿಶೇಷತೆ ಅರ್ಥ ಆಗೋ ಥರ, ಆ ವ್ಯಕ್ತಿಯ ಬಗ್ಗೆ ವಿಶೇಷವಾಗಿ ಅರ್ಥ ಆಗೋ ಥರ ಕಾರ್ಯಕ್ರಮವನ್ನು ಮಾಡಿಸ್ತಾ ಇರ್ತೀವಿ. ಏನು ಎಲ್ಲ ಶಾಲೆಗಳಲ್ಲಿ ಏನು ಮಾಡ್ತಾರೋ ಅದಕ್ಕಿಂತ ಹೆಚ್ಚಿಗೆ ನಾವು ಈಗ ಪೋಷಕರಿಗೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಅವ್ರಿಗೆ ಒಂದು ಸ್ಪೆಷಲ್ ಸನ್ಮಾನ ಮಾಡ್ತೀವಿ. ಈಗ ಏನು ನಾವು VIPಸ್ನ ಅಂತ ಕರೆಸ್ತೀವಿ, VIPs ಜೊತೆಗೆ ನಮ್ಮ ಪೋಷಕರಲ್ಲೇ ಒಂದಷ್ಟು VIPs ಇರ್ತಾರೆ. ಅವರು ಅದರಲ್ಲಿ ಬಡವರು, ಶ್ರೀಮಂತರು, ದೊಡ್ಡವರು, ಚಿಕ್ಕವರು ಒಂದು ಇಲ್ದಿರ ಅದೊಂದು ಮಾದರಿ ಲಾಟ್ರಿ ಥರ ಮಾಡಿ ಅಲ್ಲೊಂದು ವರ್ಷಕ್ಕೆ ಒಂದು 20-20 ಜನಕ್ಕೆ ಸನ್ಮಾನ ಮಾಡ್ತೀವಿ ನಾವು. ಅಂದರೆ ನಮ್ಮ ಆ ಪೋಷಕರಿಂದನೇ ಶಾಲೆಗಳಿರೋದ್ರಿಂದ ಪೋಷಕರು ಕೂಡ ನಾವೊಂದು ಒಳ್ಳೆ ಗೌರವ ಕೊಡಬೇಕು ಅನ್ನೋದು ಅದನ್ನು ಮಾಡ್ತೀವಿ. ಪೋಷಕರು ಕೂಡ ನಾವಿವಾಗ ಕಂಡಕ್ಟ್ ಮಾಡ್ತಾ ಇದ್ದೀವಿ ಸ್ಪೋರ್ಟ್ಸ್ನ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ವಿಶೇಷವಾಗಿ ಪೋಷಕರು ಕೂಡ ಏನೇನು ಅವರಲ್ಲಿರ್ತಕ್ಕಂಥ ನಾಲೆಡ್ಜ್ನ ಒಂದೊಂದು ಸ್ಪೋಕ್ಸ್ ಪರ್ಸನ್ನ ಕರೆಸ್ಕೊಂಡು ನಮ್ಮ ಶಾಲೆಗೆ ಬೇರೆ ಯಾವ ಥರ ಅವರಲ್ಲಿರ್ತಕ್ಕಂಥ ನಾಲೆಡ್ಜ್ನ ಶೇರ್ ಮಾಡ್ತಾರೆ ಅಂತ ನೆಕ್ಸ್ಟ್ ಇಯರ್ ಪ್ಲಾನ್ ಮಾಡ್ತಾ ಇದ್ವಿ. ಅದನ್ನು ಕೂಡ ಪೋಷಕರನ್ನ ಕರ್ಕೊಂಡು ಯಾರು ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು, ಅವರಲ್ಲಿರ್ತಕ್ಕಂಥ ವಿಶೇಷ ಜ್ಞಾನವನ್ನು ಏನು ನಮ್ಮ ಶಾಲೆಗೆ ಇನ್ಫ್ಲೂಯೆನ್ಸ್ ಮಾಡಿ ಮಾಡೋಂಗಿದ್ರು ಕೂಡ ನಾವು ಅದನ್ನು ಸಹಕಾರ ಮಾಡ್ಕೊಂಡು ರೆಡಿ ಇದ್ದೀವಿ.
ಸರ್, ಕೆಲವು ಖಾಸಗಿ ಶಾಲೆಗಳಲ್ಲಿ ಪ್ರತ್ಯೇಕವಾಗಿ ಓದೇ ಮುಖ್ಯನಾ ಇಲ್ಲ ಜೊತೆಗೆ ಆ ಮಕ್ಕಳಿಗೆ ಬೇಕಾದಂತಹ ಶಾರೀರಿಕ ದೇಹದ ಒಂದು ಕೆಲಸ.
ಅಲ್ಲ, ಎಲ್ಲ ಶಾಲೆಗಳಲ್ಲೂ ಎಲ್ಲ ಇರಬೇಕು. ಏನೀಗ ಆಟ ಪಾಠಗಳ ಜೊತೆಗೆ, ಸ್ಕಿಲ್ಸ್ ಜೊತೆಗೆ, ಅವರಲ್ಲಿರ್ತಕ್ಕಂಥ ಪ್ರತಿಭೆ ಜೊತೆಗೆ ಶಿಕ್ಷಣವನ್ನು ಕೊಡಬೇಕು. ಎಲ್ಲ ವಿಷಯಗಳಲ್ಲೂ ಕೂಡ ಅವರು ಪರಿಣಿತಿ ಹೊಂದಬೇಕು. ಈಗಿಂದಾನೆ ಮಕ್ಕಳು, ಈಗಿಂದಾನೆ ಬೆಳೆಯೋ ಮಕ್ಕಳು, ಈಗ ಹುಟ್ತಾನೆ ಮಕ್ಕಳು ತುಂಬ ಬುದ್ಧಿವಂತರು. ನಮ್ಮ ಕಾಲಕ್ಕೆ 5ನೇ ಕ್ಲಾಸ್ಗೋ 6ನೇ ಕ್ಲಾಸ್ಗೋ ಏನೋ ಒಂದಷ್ಟು ಬುದ್ಧಿವಂತಿಕೆ ಬರ್ತಾ ಇತ್ತು. ಈಗ ಹಂಗಿಲ್ಲ, ತಾಯಿ ಹೊಟ್ಟೆನಲ್ಲೇ ಮಕ್ಕಳು ಬುದ್ಧಿವಂತರಾಗಿರೋದ್ರಿಂದ ಈಗಿಂದಾನೇ ಅವರಿಗೆ ಮುಂದಿನ ದಿನಗಳಿಗೆ ಯಾವ ಥರ ಉಪಯೋಗ ಆಗಬೇಕು ಆ ಥರ ಈಗಿಂದಾನೆ ನಾವು ತಯಾರಿ ಮಾಡ್ತಿದ್ವಿ ನಮ್ಮ ಬ್ರಾಹ್ಮಣಿ ಶಾಲೆ ಮಕ್ಕಳನ್ನ.
ಬ್ರಹ್ಮಿಣಿ ಶಾಲೆಗೆ ತಮ್ಮ ಮಕ್ಕಳನ್ನ ಮತ್ತೆ ಅವರು ಆಸೆ ಇಟ್ಕೊಂಡಿದ್ದಾರೆ, ತಮ್ಮ ಮಗು ಆ ಥರ ಬೆಳಿಬೇಕು, ಈ ಥರ ಬೆಳಿಬೇಕು ಅಂತ. ಬ್ರಹ್ಮಿಣಿ ಶಾಲೆಗೆ ಹೇಗೆ ಸೇರಿಸ್ಬೇಕು?
ಬ್ರಾಹ್ಮಣಿ ಶಾಲೆಯಲ್ಲಿ ಈಗ ಇಷ್ಟೊತ್ತು ಹೇಳಿದ್ನಲ್ಲ, ವಿಶೇಷವಾಗಿ ಶಿಕ್ಷಣದ ಜೊತೆಗೆ ಮಕ್ಕಳು ಈಗಲಿಂದಾನೇ ನಾವು ಸ್ಕಿಲ್ಸ್ನ ಕಲಿಸ್ತಾ ಇದ್ದೀವಿ. ಈಗಿಂದಾನೇ ಮಕ್ಕಳಿಗೆ ಸ್ಟೇಜ್ ಫಿಯರ್ ಯಾವ ಥರ ಹೋಗ್ಬೇಕು ಅನ್ನೋದನ್ನು ಕಲಿಸ್ತಾ ಇದ್ದೀವಿ. ಈಗಿಂದಾನೇ ಈ ಥರ ಇಂಥ ಸೈನ್ಸ್ ಎಕ್ಸ್ಪೋ ಅಂತ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಕೂಡ, ಪ್ರತಿ ತಿಂಗಳು ಕೂಡ ಏನೋ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಮಕ್ಕಳನ್ನ ಉತ್ತೇಜನ ಪಡಿಸ್ತಾ ಇದ್ದೀವಿ. ನಾವು ಕಂಪ್ಲೀಟಾಗಿ ಮ್ಯಾನೇಜ್ಮೆಂಟ್ ಅವ್ರು 4 ಜನನೂ ಇಲ್ಲೇ ಕೂತ್ಕೊಂಡು ಮಕ್ಕಳ ಮೇಲೆ ತುಂಬ ಕಾನ್ಸಂಟ್ರೇಷನ್ ಮಾಡಿ, ಏನೇ ಮಕ್ಕಳದು ಡಿಫೆಕ್ಟ್ ಇರಲಿ, ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಪೇರೆಂಟ್ಸ್ನ ಕರೆದು ಮಾತಾಡಿ ತಿಂಗಳು ತಿಂಗಳು ಏನು ಟೆಸ್ಟ್ ಮಾಡ್ತೀವಿ, ಪ್ರತಿ ಟೆಸ್ಟ್ಗೂ ಪೇರೆಂಟ್ ಬಂದು ಅವ್ರ ಫೈಲ್ನ ನೋಡಿ ಮಕ್ಕಳದ್ದು ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸಿ, ಮಕ್ಕಳು ಓಕೆ ಅಂದರೆ ಓಕೆ, ಇಲ್ಲಾಂದರೆ ಏನಾದರೂ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಆ ಮಕ್ಕಳು ಮುಂದೆ ಯಾವ ಥರ ತಗೊಂಡು ಹೋಗ್ಬೇಕು ಅನ್ನೋದನ್ನು ನಾವು ಅದನ್ನು ಸ್ಟೆಪ್ ತಗೊಂಡು ಮಾಡಿ ಡೆವಲಪ್ ಮಾಡ್ತಾ ಇದ್ದೀವಿ.
ಸರ್, ಅದೇ ಹಳ್ಳಿಗಳಿಂದ ಬರ್ತಾರೆ, ಅವ್ರಿಗೆ ಯಾವ ಥರ ಇರುತ್ತೆ ಸ್ಟೆಪ್ಸ್?
ಹೌದು.
ಶುಲ್ಕ ಕಟ್ಟೋದಿರುತ್ತೆ ಅವ್ರಿಗೆ, ಒಂದೇ ಸತಿ ಕಟ್ಟೋದಿರುತ್ತಾ, ಇಲ್ಲ ಅಂದರೆ ಇನ್ಸ್ಟಾಲ್ಮೆಂಟ್ ಆ ಥರ ಇರುತ್ತಾ, ಯಾವ ಥರ ನಿಮ್ಮಲ್ಲಿ?
ಇಲ್ಲ, ಇಲ್ಲಿ ನಾವು ನಮ್ಮಲ್ಲಿ ಅಡ್ಮಿಷನ್ ಫೀಸ್ ತಗೊಳ್ತಾ ಇಲ್ಲ, ಡೊನೇಷನ್ಸ್ ತಗೊತಾ ಇಲ್ಲ. ನೀವು ಪೇರೆಂಟ್ಸ್ನ ಕೇಳ್ಬೋದು. ಮತ್ತು ಯಾವುದೇ ವಿಶೇಷ ಕಾರ್ಯಕ್ರಮಗಳು ಕೂಡ ನಾವು ಯಾವ್ದು 1 ರೂಪಾಯಿ ತಗೊಳ್ಳೋದಿಲ್ಲ, ಯಾವುದೂ ತಗೊತಾ ಇಲ್ಲ. ಬರೀ ಶಾಲೆ ಏನಾದರೂ ಸ್ಕೂಲ್ ಡೇ ಮಾಡಿದಾಗ, ಆನ್ಯುವಲ್ ಡೇ ಮಾಡಿದಾಗ ಅದೇನು ಕಾಸ್ಟ್ಯೂಮ್ ಚಾರ್ಜ್ ಬಿಟ್ಟರೆ, ಕೊರಿಯೋಗ್ರಾಫ್ ಚಾರ್ಜ್ ಬಿಟ್ಟರೆ, ನಾವು ಯಾವುದಕ್ಕೆ ವರ್ಷ ಪೂರ್ತಿ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನಾವೇನು ಫೀಸ್ ಕಲೆಕ್ಟ್ ಮಾಡ್ತಾ ಇದ್ದೋ ಆ ಫೀಸಲ್ಲೇ ಎಲ್ಲಾನು ಮೇಂಟೈನ್ ಮಾಡ್ತೀವಿ. ಸಾಲಿಲ್ಲ ಅಂದ್ರೆ ನಾವು ಮ್ಯಾನೇಜ್ಮೆಂಟ್ ಅವ್ರ ಕೈಯಿಂದ ಹಾಕ್ಕೊತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಡೊನೇಷನ್ ಅಂತ ಬಿಲ್ಡಿಂಗ್ ಫಂಡು, ಡೊನೇಷನು, ಅಡ್ಮಿಷನ್ ಅಂತ ಯಾವುದೋ 1 ರೂಪಾಯಿ ನಾವು ತಗೊಳ್ಳೋದಿಲ್ಲ. ಮತ್ತು ವರ್ಷಕ್ಕೆ 3 ಸಾರಿ ಕಟ್ಟಬೇಕು. ಸ್ಟಾರ್ಟಿಂಗಲ್ಲಿ 50% ಕಟ್ಟಬೇಕು, ಮತ್ತು ಅಕ್ಟೋಬರಲ್ಲಿ 25%, ಡಿಸೆಂಬರ್ 25% ಹೇಳ್ತೀವಿ. ಆದರೆ ಸುಮಾರು ಪೇರೆಂಟ್ಸ್ ಪಾಪ ಸಮಯ ಕಟ್ಟೋಕ್ಕಾಗೋದಿಲ್ಲ. ಏನೋ ಒಂದು ರಿಕ್ವೆಸ್ಟ್ ಮಾಡಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಸಮಯಗಳು ಕೊಟ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇದು ಶಿಕ್ಷಣ ಅನ್ನೋದು ಒಂದು ರೀತಿ ಒಂದು ಹೆಸರು ಮಾಡ್ತಕ್ಕಂಥ ಕೆಲಸ, ಇದು ಪುಣ್ಯದ ಕೆಲಸ. ಹಾಗಾಗಿ ಬರೀ ನಾವು ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಕೆಲವೊಂದು ಪೇರೆಂಟ್ಸ್ ಕಟ್ಟೋರು ಇದ್ದಾರೆ, ಕೆಲವೊಂದು ಪೇರೆಂಟ್ಸು ಸಮಯ ತಗೊಳ್ಳೋರು ಇದ್ದಾರೆ, ಇನ್ನು ಕೆಲವು ಪೇರೆಂಟ್ಸ್ ಇನ್ನೂ ಸಮಯ ತಗೊಳ್ಳೋರು ಇದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ನಮ್ಗೆ ಗೊತ್ತು, ನಾವು ರೈತರ ವರ್ಗದಲ್ಲಿ ಹುಟ್ಟಿರೋದ್ರಿಂದ ನಮಗೂ ಆ ವಿಚಾರ ಗೊತ್ತಿರೋದ್ರಿಂದ ಸ್ವಲ್ಪ ನಾವು ಲಾಯಲಾಗಿ ಹೋಗ್ತೀವಿ.